ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ನಮ್ಮ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಕೋಟಿ ದೇವರ ಮೀರಿದಂತ ಒಂದೇ ಒಂದು ಸ್ವಾರ್ಥ. ಕೋಟಿ ದೇವರ ಮೀರಿದಂತ ಒಂದೇ ಒಂದು ಸ್ವಾರ್ಥ. ದೇವರ ಮೇಲು. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಕವರ. ಸ್ವಾಗತ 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 ಸ್ವಾಗತ. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನಮ್ಮ ಲೈವಿಗೆ ಬಂದು. ಬನ್ನಿ ಬನ್ನಿ ಜನರೇ, ನಮ್ಮ ಲೈವಿಗೆ ಬಂದು. ಹೈಡಲ್ಲಿ ಇರಬೇಡಿ, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. Mallu hi, welcome to my live. ಹೇಗಿದ್ದೀರಾ? ಕಾಫಿ ಆಯಿತಾ? ಲೈವ್ ಮಾಡ್ತಾ ಇದ್ದೀವಿ, ಏನು ಮಾಡೋದು? ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ ಗೈಸ್, ಹೈಡಲ್ಲಿ ಇರಬೇಡಿ. ತುಂಬ ಜನ ಹೈಡಲ್ಲಿ ಇದ್ದೀರಾ. ಬ್ಯಾಂಗ್ಳೂರು ನಮ್ಮದು, ಬೆಂಗಳೂರು ನಾವಿರೋದು ಬೆಂಗಳೂರಲ್ಲಿ. ತುಂಬ ಜನ ಹೈಡಲ್ಲಿದ್ದಾರೆ, ಜಲ್ದಿ ಜಲ್ದಿ ಮಾತಾಡಿ. ಕೇಳಿಸ್ತಿಲ್ವಾ ನಾವು ಮಾತಾಡ್ತಾ ಇರೋದು? ಸ್ವಾಗತ ಸ್ವಾಗತ. ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗೈಸ್. ಎಲ್ಲ ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ನನ್ನ ಜೋಡಿ ಮಾತಾಡಿ. ಏನು ಮಾತಾಡೋದು ಮಾತಾಡಿ ನೀವು, ನಾವು ಮಾತಾಡೋಣ. ಯಾವ ಊರು, ಏನು ಮಾಡ್ಕೊಂಡಿರೋದು? ಇನ್ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಹೈಡಲ್ಲಿ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗಾಯ್ಸ್. ಬನ್ನಿ ಜನರೇ, ಬನ್ನಿ ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. ಬನ್ನಿ ಜನರೇ, ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ ಜನರೇ.
ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ ಗೈಸ್. ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಗೈಸ್, ಸಪೋರ್ಟ್ ಮಾಡಿ ನಮ್ಮ ಲೈವಿಗೆ. ಸ್ವಾಗತ ಸ್ವಾಗತ. ಏನು ಕೆಲಸ ಮಾಡ್ತೀರಾ? ನಾವು ಮನೇಲೆ ಹೌಸ್ ವೈಫ್ ಆಗಿವಿ, ಏನು ಕೆಲಸಕ್ಕೆ ಹೋಗಲ್ಲ. ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗೈಸ್. ಕಾಲೇಜ್ ಯಾವ ಊರು? ಮಮ್ಮಿ ಡ್ಯಾಡಿಯ ಎದುರು ಸ್ವಾಗತ ಸ್ವಾಗತ. ಕೋಟಿ ದೇವರ ಮೀರಿದಂತಹ ಒಂದೇ ಒಂದು ಸ್ವಾರ್ಥ. ಸ್ವಾಗತ. ಯಾರನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ ನಮ್ಮ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ ಗಾಯ್ಸ್, ಹೈಡಲ್ಲಿರಬೇಡಿ, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗಾಯ್ಸ್. ತುಂಬ ಜನ ಹೈಡಲ್ಲಿದ್ದೀರಾ, ಹೈಡಲ್ಲಿರಬೇಡಿ.
ಸ್ವಾಗತ ಸ್ವಾಗತ. ಹುಲಿ ದೇವರ ಮೀರಿದಂತಹ ಮುಂದೆ ಒಂದು ಸಾಧನೆ. ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಗಾಯ್ಸ್, ಬನ್ನಿ ಬನ್ನಿ, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. ಅಲ್ಲಿರ್ಬೇಡಿ, ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗಾಯ್ಸ್. ಯಾರಿಂದ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. ಸ್ವಾಗತ ಸ್ವಾಗತ. ಜೈ D boss, hi hi, welcome to my live. ನಮಸ್ತೆ ಅಕ್ಕ, ನಮಸ್ತೆ. Like done, thank you so much. Coffee ಆಯ್ತಾ ಜೈ ಡಿ ಬಾಸ್ ಅವರೇ?
ಆಯಿತು ಅಕ್ಕ, ಏನು ಮಾಡ್ತಿದ್ದೀರಾ?
May I come in?